ಈಗ ರಜಾ ದಿನಗಳಿದೆ, ಸಾಕಷ್ಟು ಜನ ಟೂರಿಸ್ಟ್ ಎಲ್ಲರೂ ಕಾಶ್ಮೀರಿಗೆ ಹೋಗ್ತಾ ಇದ್ದಾರೆ. ನಮಗೆ ಸೇಫ್ ಆಗಿದೆ ಕಾಶ್ಮೀರ್ ಅನ್ನೋ ಮನೋಭಾವ ಸಾರ್ವಜನಿಕರಲ್ಲಿದೆ ಆಲ್ ಓವರ್ ಇಂಡಿಯಾ. ಈ ಇವತ್ತಿನ ಉಗ್ರರ ಒಂದು ದಾಳಿ ಆಗಿದೆ ಅಲ್ಲ, that shows B J P government into security lapse ಎಷ್ಟಿದೆ ಅಂತ. ಆದ್ರಿಂದ ಇವತ್ತಿನ ದಿನ ನಾವು ಕೂಡ ಕರ್ನಾಟಕದಿಂದ ಸುಮಾರು ಮೂರು ಜನ they lost their lives. ನಮ್ಮ ಕಡೆಯಿಂದ ಅವರ ಫ್ಯಾಮಿಲಿ, ಕುಟುಂಬದ ಪರವಾಗಿ ಕಂಡೋಲೆನ್ಸಸ್ ಇದೆ. ಜೊತೆಗೆ ಕರ್ನಾಟಕ ಸರ್ಕಾರದಿಂದ ಸಂತೋಷ್ ಲಾಡ್ ಅವರು ಮತ್ತೆ ಒಂದು ಟೀಮ್ ಅನ್ನೇ ಸಿ ಎಂ ಅವರು ಕಳಿಸ್ತಾ ಇದ್ದಾರೆ ಕಾಶ್ಮೀರಿಗೆ. ಅಲ್ಲಿರುವಂತಹ ಕನ್ನಡಿಗರು ಯಾರಿದ್ದಾರೆ ಅವರಿಗೆ ವ್ಯವಸ್ಥಿತವಾಗಿ ಸೇಫ್ ಆಗಿ ವಾಪಸ್ ಕರ್ನಾಟಕಕ್ಕೆ ಕರ್ಕೊಂಡ್ ಬರ್ಲಿಕ್ಕೆ.
ಕಾರಣ ಏನಂತೀರಿ ಮೇಡಮ್, ಘಟನೆ ಮೇನ್ ಕಾರಣ?
ಇಲ್ಲ, ಅಲ್ಲಿರುವಂತಹ ಉಗ್ರರು, ಸಿ ಸೆಕ್ಯೂರಿಟಿ ಯಾವ ತರ ಇರಬೇಕು ಅಂದ್ರೆ ವಾಚ್ ಡಾಗ್ ತರ ಇರಬೇಕು, ಕಂಟಿನ್ಯೂಸ್ ಆಗಿ ವಾಚ್ ಮಾಡಬೇಕು, ನಮ್ ಬಾರ್ಡರ್ಸ್ ವಾಚ್ ಮಾಡಬೇಕು, ಆಮೇಲೆ ಟೆರರಿಸ್ಟ್ ಮೂವ್ಮೆಂಟ್ಸ್ ವಾಚ್ ಮಾಡ್ಬೇಕು. ಸೊ ಅದ್ರಲ್ಲಿ ಎಲ್ಲೋ ನಮ್ಮ ಡಿಫೆನ್ಸ್ ಸಿಸ್ಟಮ್ ಇದೆ ಎಲ್ಲ ಕೊಲ್ಯಾಪ್ಸ್ ಆಗಿದೆ ಅಂತ ಅನಿಸಿಕೆ. ಡಿಫೆನ್ಸ್ is fail.
ಈಗ ಸಾಕಷ್ಟು ಕುಟುಂಬಗಳು ಕಣ್ಣೀರಿರ್ತಾ ಇದೆ. ಅದರಲ್ಲೂ ಕೂಡ ಕೆಲವೊಂದಿಷ್ಟು ಅವರು ಸ್ಟೇಟ್ಮೆಂಟ್ ಮಾಡ್ತಾ ಇದ್ರು ಮೇಡಮ್, ಟಾರ್ಗೆಟ್ ಮಾಡಿ ಹತ್ಯೆ ಮಾಡ್ತಾ ಇದ್ರು, ಹೆಸರು ಕೇಳಿ ಹತ್ಯೆ ಮಾಡ್ತಾ
ಹ್ಮ್ ಹೌದು, ಅವರನ್ನ ನೀವು ಹಿಂದೂಗಳ ಅಂತ I think ಒಬ್ಬ ವೈಫ್ ಹೇಳಿದ್ದು ನಾನು ಪೇಪರ್ನಲ್ಲಿ ಓದಿದೆ. ನೀವು ಹಿಂದೂನ ಅಂತ ಕನ್ಫರ್ಮ್ ಮಾಡ್ಕೊಂಡು ಅವರನ್ನು ಶೂಟ್ ಮಾಡ್ತಾ ಇದಾರೆ ಅಂತ ಹೇಳಿದ್ರು.
ಇದ್ರು.
ಸೊ ಇದು ಕೂಡ ಒಳ್ಳೆಯ ಬೆಳವಣಿಗೆ ಅಲ್ಲ. ಅವ್ರು ಯಾರೇ ಇರ್ಲಿ ನಾವು ಅದನ್ನು ವಿರೋಧಿಸ್ತೀವಿ. ಟೆರರಿಸ್ಟ್ನ ಈ ರೀತಿ ಆಟಿಟ್ಯೂಡ್ ಸರಿಯಲ್ಲ. ಒಂದು ದೇಶದಲ್ಲಿ ಧರ್ಮವನ್ನ ಆಧಾರದ ಮೇಲೆ ಒಂದು ಟೆರರಿಸ್ಟ್ ಆಯ್ತು, ರಾಜಕಾರಣಿಗಳು, ನಾವು ದೇಶವನ್ನು ಒಡೆಯುವಂತ ಕೆಲಸ ಮಾಡ್ಬೇಡಿ.
ಮಾಡಬಾರ್ದು. ಕೇಂದ್ರ ಸರ್ಕಾರಕ್ಕೆ ಏನಾದ್ರು ಎಂ ಪಿ.
ಅಲ್ಲ, ಅದನ್ನ ನಾನು ಫಾಲೋ ಅಪ್ ಮಾಡ್ತೀನಿ ರೀ. ಡಿಫೆನ್ಸ್ ಸೆಕ್ಯೂರಿಟಿ ಒಂದು ಮೇಲ್ ಕಳಿಸ್ಬಿಟ್ಟು ಕರ್ನಾಟಕದಲ್ಲಿರುವಂತಹ ಡೀಟೇಲ್ಸ್ ಕಳಿಸಿ, ಮತ್ತೆ ಅವ್ರ ಫ್ಯಾಮಿಲಿ ಮೆಂಬರ್ಸಿಗೂ ಕೂಡ ಸುರಕ್ಷಿತವಾಗಿ ಕಳಿಸ್ಲಿಕ್ಕೆ ಈಗಾಗಲೇ ಆಫೀಸಿಂದ ಒಂದು ಮೇಲ್ ಕಳಿಸ್ತಾ ಇದ್ದೀವಿ.